ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ. ಇದು ಯುಗಾದಿ ಅಮಾವಾಸ್ಯೆದ ವಿಡಿಯೋ ಆಗಿತ್ತು. ಅಮಾವಾಸ್ಯೆ ದಿವಸ ಬೆಳಗ್ಗೆ ಬೇಗನೆ ಎದ್ದು ಕಾಸ ನಾನು ಪೂಜೆ ಅದು ಮತ್ತು ಉಡಿ ತುಂಬೋದು ಕಾರ್ಯಕ್ರಮ ಇದ್ದಿದ್ದಕ್ಕೆ ಮೂರು ಗಂಟೆಗೆ ಎದ್ದು ಮತ್ತು ನಾಲ್ಕು ಗಂಟೆಗೆ ಅಂದ್ರೆ ಪೂಜೆ ಸ್ಟಾರ್ಟ್ ಮಾಡಿ ಬೇಗನೆ ಎಲ್ಲ ಪೂಜೆ ಮುಗಿಸ್ ಕಾಸ ಆಮೇಲೆ ಬೇಳೆ ಹೋಳ್ಗೆಗೆ ಮಾಡೋಕೆ ರೆಡಿ ಮಾಡ್ಕೊಂಡು, ಅಂದ್ರೆ ಹಿಂದಿನ ದಿನ ನಾವು ಹೂರಣ ಮಾಡಿ ಹಿಟ್ಟು ನಾದಿಟ್ಟಿರ್ತೀವಿ. ಬೆಳಗ್ಗೆ ಅಂದರೆ ಎಂಟು ಗಂಟೆಗೆ ಅಂದ್ರೆ ನಮ್ಮ ಮನೆಯಲ್ಲಿ ಎಲ್ಲರೂ ಹೊಲಕ್ಕೆ ಹೋಗಿ ಎಡಿದು ಇಡೋಕೆ ಹೋಗ್ತಾರೆ. ಅದ್ರ ಸಂಬಂಧ ಸ್ವಲ್ಪ ಬೇಗನೆ ಎದ್ದು ಮಾಡಿರ್ತೇವೆ. ಈ ಹಬ್ಬ ಮಾತ್ರ ಪ್ರತಿ ವರ್ಷ ಈ ರೀತಿ ಹೋಳ್ಗೆ ಮಾಡಿ ರೆಡಿ ಮಾಡಿ ಕಾಸ ಎಲ್ಲ ಗುಡಿಗಳಿಗೆ ಆಮೇಲೆ ಹೊಲಕ್ಕೆ ಎಡೆ ಕಟ್ಟಿಕೊಡ್ತೇವೆ. ನಮಗೆ ಗುಡಿಗೆ ಎಡಿಗೆ ಎಲ್ಲ ಕಡೆ ಎಡಿಗೆ ಅಂದರೂ ಇಲ್ಲಂದರೂ ಒಂದು ನೂರು ಹೋಳ್ಗೆ ಬೇಕು. ಭಾಳ ದೊಡ್ಡ ಸೈಜ್ ಏನು ಮಾಡೋಂಗಿಲ್ಲ, ಇವಾಗ ಮಾಡತ್ತೀನಿಲ್ಲ, ಇದು ಮೀಡಿಯಮ್ ಸೈಜ್ ಹೋಳ್ಗೆ ಮಾಡಿರ್ತೇವೆ. ಪ್ರತಿ ವರ್ಷ ಇದೇ ರೀತಿ ಮಾಡ್ಕೊತ ಬಂದಿರ್ತೇವೆ. ಈ ವರ್ಷ ಜಾತ್ರೆ ವಿಶೇಷ ಏನಂದ್ರೆ ಹನ್ನೊಂದು ವರ್ಷ ಆದಮೇಲೆ ನಮ್ಮೂರು ದ್ಯಾಮವ್ವನ ಜಾತ್ರೆ ಆಗ್ತೈತಿ. ಪ್ರತಿ ಹನ್ನೊಂದು ವರ್ಷ ಮುಗಿದ ಕೂಡಲೇ ಹನ್ನೆರಡನೇ ವರ್ಷಕ್ಕೆ ಜಾತ್ರೆ ಮಾಡ್ತೇವೆ ನಾವು. ದ್ಯಾಮಮ್ಮನ ಹೊನ್ನಾಟ ಆಮೇಲೆ ಎಲ್ಲ ಉಡಿ ತುಂಬೋದು ಇರ್ತೈತಿ. ನಮ್ಮ ಊರಲ್ಲಿ ಪದ್ಧತಿ ಅಂದ್ರೆ ಅಮಾವಾಸ್ಯೆ ದಿವಸನ ಎಲ್ಲರೂ ಉಡಿ ತುಂಬಿಟ್ಟಿರ್ತೀವಿ ನಾವು ಗೌಡ್ರ ಮಂದಿ ಜಾಸ್ತಿ ಒಪ್ಪದಾಗ. ಅದ್ರದ್ದು ನಾವೆಲ್ಲರೂ ಮೊದ್ಲು ರೆಡಿ ಮಾಡ್ಕೊಳಕ್ಕೆ ಈ ರೀತಿ ಎಲ್ಲ ಹೋಳ್ಗೆ ಮಾಡಿ ಬೆಳಿಗ್ಗೆ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಮಧ್ಯಾಹ್ನ ಉಡಿ ಮಾಡಿ ಮತ್ತು ಎಡಿದು ಎಲ್ಲ ರೆಡಿ ಮಾಡ್ಕೊಂಡು ಸ ಈಸಿ ಆಗ್ತೈತೆ ಅಂತ ಹೇಳಿ ಕಾಸ ಈ ರೀತಿ ಎಲ್ಲ ಥರ ಎಲೆ, ಅಡಿಕೆ, ಹೂವು, ಮಾಲೆ, ಬಾಳೆಹಣ್ಣು ಮತ್ತು ಅಡ್ಗಿದು ಬ ಅನ್ನ, ಬದ್ನಿಕಾಯಿ ಪಲ್ಯ, ಸಂಡ್ಗಿ, ಹಾಲು, ತುಪ್ಪ ಎಲ್ಲ ಥರ ಈ ರೀತಿ ಅಡ್ಗೆ ಮಾಡಿಟ್ಕೊಂಡು ಎಡೆ ಒಮ್ಮೆ ಮಾಡಿಕೊಟ್ಟು ಬಿಡ್ತೇವೆ. ಅಂದ್ರೆ ಭಾಳ ದೇವ್ರು ಇರೋದ್ರಿಂದ ಬಂಡ್ಯಮ್ಮ, ದ್ಯಾಮಮ್ಮ, ದುರ್ಗಮ್ಮ ಎಲ್ಲ ಕಡೆ ದೇವ್ರುಗಳಿಗೆ ಕೊಡೋದಿರ್ತೈತಿ. ಮತ್ತು ನಾವು ಎಲ್ಲರೂ ಕೂಡಿ ಮಾಡಿರೋದ್ರಿಂದ ಸೀರೆಗಳು ತಂದಿದ್ವಿ. ಉಡಿ ತುಂಬೋ ಹಿಂದಿನ ದಿನ ನಾನು ದೇವ್ರಿಗೆ ಉಡಿಸ್ರಂತೆ ಕಸ ಎಲ್ಲ ದೇವರಿಗೂ ಸೀರೆಗಳು ಕೊಟ್ಟಿರ್ತೇವೆ. ಅದ್ರದ್ದು ಒಂದು ಸ್ವಲ್ಪ ಸೀರೆಗಳ್ದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೀರೆಗಳ ಕಲರ್ ಮಾತ್ರ ಭಾಳ ಚಂದಿದ್ದು. ಅವನು ಒಂದು ಸ್ವಲ್ಪ ನಾನು ವಿಡಿಯೋ ಮಾಡ್ಕೊಳಕ್ಕೆ ಕೆಲಸ ಸಂಬಂಧ ಅದಾಗಲಿಲ್ಲ. ಈ ರೀತಿ ಎಲ್ಲರೂ ರೆಡಿ ಆಗಿ ಕಾಸ ಮನೆಯಿಂದ ಡೊಳ್ಳಿನ ಪದ ಜೋಡಿ ನಾವೆಲ್ಲರೂ ಡೊಳ್ಳು ಬಾರಿಸುವಂತ ನಮ್ಮ ಇಡೀ ಗೌಡ್ರ ವಟಾರದ ಮಂದಿ ಎಲ್ಲ ಕೂಡಿ ಈ ರೀತಿ ಹೋದವು. ಅದೊಂದು ಭಾಳ ಚಂದ ಅನ್ನಿಸ್ತು. ನಮ್ಮ ಊರಾಗ ಈ ರೀತಿ ಬಾರಿಸುವಂತ ನಾವೆಲ್ಲರೂ ಗೌಡ್ರ ಮಂದಿ ಹೋದವು. ಅಂದ್ರೆ ಈ ನಮ್ಮದು ಬಸವಣ್ಣದೇವ್ರ ಗುಡಿ ಓಣಿಯಿಂದ ದ್ಯಾಮವ್ವನ ಗುಡಿ ಓಣಿ ಅಂತ ಹೋದಲ್ಲಿ ಎಲ್ಲರೂ ಕೂಡಿದ್ದು ಬಸ್ ಸ್ಟ್ಯಾಂಡ್ಗೆ. ಅಲ್ಲಿಂದ ಗು ಡೊಳ್ಳಿನ ಜೋಡಿ ಈ ರೀತಿ ಚಂದಾಗ ಎಲ್ಲರೂ ಹೋದು. ಇದೊಂಥರ ಭಾಳ ಚಂದ ಅನ್ನಿಸ್ತು. ನಾವು ಎಲ್ಲರೂ ಪ್ರತಿ ವರ್ಷವೂ ಮತ್ತು ಹನ್ನೆರಡು ವರ್ಷಕ್ಕೊಮ್ಮೆನೂ ಎಲ್ಲರೂ ಈ ರೀತಿ ಒಮ್ಮೆ ಕೂಡಿ ಕಾಸ ಹೋಗಿ ಉಡಿ ತುಂಬಿ ಬರ್ತೇವೆ. ಮತ್ತು ಎಲ್ಲ ಹೆಣ್ಮಕ್ಳು ಮತ್ತು ಮಕ್ಕಳು, ಮೊಮ್ಮಕ್ಕಳು, ಸೊಸೆಯರು ಎಲ್ಲರೂ ಕೂಡಿದ್ದು. ಅಂದ್ರೆ ಗೌಡ್ರ ಮಂದಿ ಅಂದ್ರೆ ಭಾಳ ಮನೆತನಗಳು ಅದಾವು. ಫಸ್ಟ್ಗೆ ಮಂಗಳಾರತಿ ಮಾಡಿ ಕಾಸ ಗಂಡಸರು ಎಲ್ಲರೂ ನಮಸ್ಕಾರ ಮಾಡಿ ಬಂದರು. ಆಮೇಲೆ ನಾವೆಲ್ಲರೂ ಹೆಣ್ಮಕ್ಳು ಹೋಗಿ ದೇವರಿಗೆ ಉಡಿ ತುಂಬಿ ಕಾಸ ನಮಸ್ಕಾರ ಮಾಡಿ ಆರತಿ ಮಾಡಿ ಬಂದು ಇದೊಂಥರ ಭಾಳ ಚಂದ ಅನ್ನಿಸ್ತು. ದ್ಯಾಮಮ್ಮಂದ ಉಡಿ ತುಂಬಿ ಮುಗಿಸ್ ಕಾಸ ಬಸವಣ್ಣ ದೇವ್ರಿಗೆ ಮತ್ತು ಹನುಮಂತ ದೇವ್ರಿಗೆ ಬಂದು ಕಾಸು ಅಲ್ಲೂ ಎಡೆ ಕೊಟ್ಟ ತೀರ್ಥ ತೊಗೊಂಡು ಕಾಸ ಅಲ್ಲಿಯೂ ನಮಸ್ಕಾರ ಮಾಡಿದ್ದು. ಮತ್ತೆಲ್ಲ ಹೆಣ್ಣು ಮಕ್ಕಳು ಕೂಡಿದ್ದು ಅನ್ನಾನ ಒಂದಷ್ಟು ತೇರು ಮುಂದೆ ಫೋಟೋ ಮತ್ತು ಮನೆ ಬಾಗಿಲ್ದಾಗ ಎಲ್ಲರೂ ರೆಡಿಯಾಗಿ ಫೋಟೋ ತಕ್ಕೊಂಡು ಇದೊಂಥರ ಭಾಳ ಖುಷಿ ಆಯಿತು. ಮತ್ತು ಎಲ್ಲರಿಗೂ ಒಮ್ಮೆಗೆ ಆಗಂಗಿಲ್ಲ ಅಂತ ಕಾಸ ತೇರು ಮುಂದೆ ಒಂದು ಎರಡು ಮೂರು ಸಲ ಫೋಟೋ ತಕ್ಕೊಂಡು, ಅಂದ್ರೆ ನಾವು ಭಾಳ ಮಂದಿ ನೆಗಿನ ಮಕ್ಕಳು ಇರೋದ್ರಿಂದ ಎಲ್ಲರೂ ಹೆಣ್ಣು ಮಕ್ಕಳು ಮತ್ತು ಮೊಮ್ಮಕ್ಕಳ ಜೋಡಿ ಎಲ್ಲಾರ್ದು ಜೋಡಿ ಫೋಟೋ ತಕ್ಕೊಂಡು ಇದೊಂಥರ ಭಾಳ ಖುಷಿ ಆಯಿತು. ನನ್ನ ನನ್ನ ಎಲ್ಲ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ನಾನು ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ನನ್ನ ಮೇಲೆ, ನನ್ನ ಚಾನೆಲ್ ಮೇಲೆ ಹೀಗೆ ಇರಲಿ. ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. Thank you.